Same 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 same. ಕೇಂದ್ರ ಸರ್ಕಾರಕ್ಕೆ ಸೇಮ್ ಸೇಮ್, ಕೇಂದ್ರ ಸರ್ಕಾರಕ್ಕೆ ಸೇಮ್ ಸೇಮ್. ಇಲ್ಲ ನಾವು ಸೋಲಲ್ಲ, ಇಲ್ಲ ನಾವು ಸೋಲಲ್ಲ. ಅಂತಿಮ ವಿಜಯ ನಮಗೆಲ್ಲ, ಅಂತಿಮ ವಿಜಯ ನಮಗೆಲ್ಲ. ಇಲ್ಲ ನಾವು ಬಗ್ಗಲ್ಲ, ಇಲ್ಲ ನಾವು ಬಗ್ಗಲ್ಲ. ಬೆದರಿಕೆಗೆಂದೂ ಜಗ್ಗಲ್ಲ, ಬೆದರಿಕೆಗೆಂದೂ ಜಗ್ಗಲ್ಲ. ಜೈಲೇ ಆಗಲಿ ಗುಂಡೆ ಬೀಳಲಿ, ಜೈಲೇ ಆಗಲಿ ಗುಂಡೆ ಬೀಳಲಿ, ಜೈಲೇ ಆಗಲಿ ಗುಂಡೆ ಬೀಳಲಿ, ಜೈಲೇ ಆಗಲಿ ಗುಂಡೆ ಬೀಳಲಿ. ಎಂದಿಗೂ ನಾವು ಸೋಲಲ್ಲ, ಎಂದಿಗೂ ನಾವು ಸೋಲಲ್ಲ.
ಅಂತ ಒಬ್ಬ ವಿದ್ಯಾರ್ಥಿ ನಮ್ಗೆ ಮಾದರಿ, ನಮ್ಗೆ ಮಾದರಿ ಅವರು. ಇವತ್ತು ಅಂತ ವಿದ್ಯಾರ್ಥಿಗಳು, ಅಂತ ನಾಯಕರನ್ನು ಇವತ್ತು ಬಂಧನದಲ್ಲಿಟ್ಟಿದ್ದಾರೆ. ಆದ್ರೂ ಕೂಡ ಬಿಜೆಪಿಗೆ ಅವರು ಸರೆಂಡರ್ ಆಗ್ಲಿಕ್ಕೆ ಹೋಗ್ಲಿಲ್ಲ. ಅದೇ ರೀತಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಸಿದ್ಧಾಂತವನ್ನು ಹತ್ತಿಕ್ಲಿಕ್ಕೆ ನಿಮ್ಗೆ ಸಾಧ್ಯ ಇಲ್ಲ. ಇದೊಂದು ದೊಡ್ಡ ಸಮುದ್ರವಾಗಿ ಹರಿತಾ ಇದೆ. ಇದನ್ನು ನಿಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಹತ್ತಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಹೋರಾಟ, ನಮ್ಮ ಹೋರಾಟ ಇವತ್ತು ನಾನು ಪದೇ ಪದೇ ಹೇಳ್ತಿದ್ದೇನೆ, ಇದು ಇವತ್ತಿನಿಂದ ಆರಂಭ, ಇವತ್ತಿನಿಂದ ಆರಂಭ ಇದು. ಇದು ನಮ್ಮ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಎಂ ಕೆ ಫೈಜಿ ಅವರು ಕಳೆದ ಒಂದು ಒಂದು ಭಾಷಣದಲ್ಲಿ ನಮಗೆ ತಿಳಿಸಿದ್ರು, ನಮ್ಮನ್ನು ಬಂಧನದಲ್ಲಿಡಬಹುದು, ನಮ್ಮನ್ನು ಬಂಧನದಲ್ಲಿ ಇಡಿ ಎನ್ ಐ ಎ ಮೂಲಕ ನಮ್ಮನ್ನು ಬಂಧಿಸಬಹುದು. ಇವತ್ತು ಜೆಡಿಎಸ್ ಅಥವಾ ಕಾಂಗ್ರೆಸ್ ಅಥವಾ ಇನ್ನಿತರ ಆಪ್ ಎನ್ನುವಂತಹ ಪಕ್ಷಗಳು ಬಂಧನದಲ್ಲಿಟ್ಟಂತಹ ಸಂದರ್ಭದಲ್ಲಿ ಅವರು ಕೂಡ ಇವತ್ತು ನಿಮ್ಮ ಕೈಗೊಂಬೆ, ನಿಮ್ಮ ಟೂಲ್ ಕಿಟ್ ಆಗಿದೆ. ಎನ್ಐಎ, ಇಡಿ ಇವತ್ತು ನಿಮ್ಮ ಟೂಲ್ ಕಿಟ್, ನಿಮ್ಗೆ ಬೇಕಾದಾಗ ಬೇಕಾದ ಸಂದರ್ಭದಲ್ಲಿ ಬಳಸುವಂತ ಕಿಟ್ ಅದು. ಇದನ್ನು ನಾವು ಸಂಪೂರ್ಣವಾಗಿ ಮನಗಂಡಿದ್ದೇವೆ. ಶೇಮ್ ಆಗ್ಬೇಕು ಇಡಿ ಅಧಿಕಾರಿಗಳಿಗೆ. ಉನ್ನತ ರೀತಿಯಂತ ರೀತಿಯಾದಂತಹ ಒಂದು ಅಧಿಕಾರ ಸಂಸ್ಥೆಯನ್ನು ಹೊಂದಿದಂತ ಇಡಿ ಅಧಿಕಾರಿಗಳು, ಎನ್ಐಎ ಅಧಿಕಾರಿಗಳು ಇವತ್ತು ಬಿಜೆಪಿಯ ಕೈಗೊಂಬೆಯಾಗಿ ಬಿಜೆಪಿಯ ಕೈಗೊಂಬೆಯಾಗಿ ಅವರು ಹೇಳಿದಂತ ರೀತಿಯಲ್ಲಿ ನರ್ತನ ಮಾಡುವಂತ ಈ ಎನ್ಐಎ ಮತ್ತು ಬಿಜೆಪಿ, ಈ ಇಡಿ ಅಧಿಕಾರಿಗಳು, ನಿಮ್ಗೆ ನಾಚಿಕೆ ಆಗ್ಬೇಕು, ನಿಮ್ಗೆ ನಾಚಿಕೆ ಆಗ್ಬೇಕು. ಇವತ್ತು ನೀವು ಬಂಧನ ಮಾಡುವುದಾದ್ರೆ ಬಿಜೆಪಿ ಅಮಿತ್ ಶಾ ಅವನ ಮಗ ಜೈಶಾನನ್ನು ಬಂಧನ ಮಾಡಬೇಕು. ಎಷ್ಟೋ ಮನಿ ಲಾಂಡ್ರಿಂಗ್, ಅಕ್ರಮ ಹಣವನ್ನು ಲೂಟಿ ಮಾಡಿದಂತ ಒಬ್ಬ ಲೂಟಿಕೋರ ನೀರವ್ ಮೋದಿ ಇದ್ದಾನೆ, ಅನಿತ್ ಅಂಬಾನಿ ಇದ್ದಾನೆ, ಇವತ್ತು ವಿಜಯ್ ಮಲ್ಯ ಇದ್ದಾನೆ. ಇವತ್ತು ಎಷ್ಟೋ ಬ್ಯಾಂಕುಗಳಿಗೆ ಇವತ್ತು ಲೂಟಿ ಹೊಡೆದು ಕೊಳ್ಳೆ ಹೊಡೆದು ಹೋಗಿ ವಿದೇಶದಲ್ಲಿ ಇದ್ದಂತ ನೀರವ್ ಮೋದಿ ಇರಬಹುದು, ಅನಿತ್ ಅಂಬಾನಿ ಇರಬಹುದು, ಅಥವಾ ವಿಜಯ್ ಮಲ್ಯ ಇರಬಹುದು. ಇವರ ಕಿಂಚಿತ್ತು ಒಂದು ಪಾಠವನ್ನು ಈ ಪಕ್ಷ ನಿಮಗೆ ಕಲಿಸಲಿಕ್ಕಿದೆ. ನಾವು ಯಾವತ್ತೂ ಕೂಡ ನಿಮ್ಮನ್ನು ಅಕ್ರಮ ಬಂಧನ ಮಾಡಿ ನಿಮ್ಮನ್ನು ಜೈಲಿಗಟ್ಟಲ್ಲ. ಯಾರು ಈ ದೇಶವನ್ನು ಲೂಟಿಗೋ ಲೀಟಿಗೊಳಿಸಿದ್ದಾರೆ, ಈ ದೇಶದ ಸಂವಿಧಾನವನ್ನು ಬದಲಾವಣೆ ಮಾಡಲಿಕ್ಕೆ ಯಾರು ಹೊರಟಿದ್ದಾರೆ, ಅವರನ್ನು ಜೈಲಿಗಟ್ಟುವಂತ ದಿನ ಅದು ಕಾಲ ಸನ್ನಿಹಿತವಾಗಿ ಸನ್ನಿಹಿತವಾಗಿದೆ. ಅದಕ್ಕೆ ನೀವು ಕಾದು ಕುಳಿತುಕೊಳ್ಬೇಕು. ಇವತ್ತು ಕಾಲ ಯಾರನ್ನು ಬಿಟ್ಟಿಲ್ಲ.
ಯಾರನ್ನೂ ಕೂಡ ಕಾಲ ಬಿಟ್ಟಿಲ್ಲ. ನೀವು ಇವತ್ತು ಅನ್ಕೊಂಡಿರ್ಬಹುದು, ಇದು ನಮ್ದೇ ಸರ್ಕಾರ, ನಮ್ಗೆ ಅಧಿಕಾರ ಶಾಶ್ವತ ಎನ್ನುವಂಥದ್ದು. ಮೇಲೊಬ್ಬ ಇದ್ದಾನೆ, ಆ ಸೃಷ್ಟಿಕರ್ತ ಮೇಲೊಬ್ಬ ಇದ್ದಾನೆ. ಅವನು ಎಲ್ಲವನ್ನೂ ಕೂಡ ನಿಯಂತ್ರಿಸುವವನು, ಅವನು ಎಲ್ಲವನ್ನೂ ಕೂಡ ನೋಡ್ತಾ ಇದ್ದಾನೆ. ಬಂಧುಗಳೇ, ನಾವು ಪಟ್ಟಂತಹ ಕಷ್ಟ, ನಮ್ಮ ಹಿರಿಯರು ಸ್ವಾತಂತ್ರ್ಯ ಹೋರಾಟದಲ್ಲಿ ಪಟ್ಟಂತಹ ಕಷ್ಟ, ಈ ದೇಶಕ್ಕಾಗಿ ಪಟ್ಟಂತಹ ಕಷ್ಟ, ಈ ಕಷ್ಟದ ಮಾರ್ಗದಲ್ಲಿ ನಾವಿದ್ದೇವೆ ಈ ದೇಶವನ್ನು ಉಳಿಸಲಿಕ್ಕೆ ಬೇಕಾಗಿ. ನೀವೆಷ್ಟು ನೀವೆಷ್ಟು ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸಿ ನಮಗೆ ಗುಂಡಿಕ್ಬಹುದು, ನಮ್ಮನ್ನು ಕೊಲ್ಬಹುದು, ನಮ್ಮನ್ನು ಜೈಲಲ್ಲಿ ಇಡಬಹುದು. ಆದ್ರೆ ಈ ಮುಂದಿನ ಪೀಳಿಗೆಗಳು ಈ ಧ್ವಜದ ವಾಹಕರಾಗಿ ಈ ದೇಶಕ್ಕೆ ಹಸಿವು ಮುಕ್ತ ಮತ್ತು ಭಯಮುಕ್ತ ನೈಜ ಸ್ವಾತಂತ್ರ್ಯವನ್ನು ತಂದು ಕೊಡಲಿದ್ದಾರೆ ಎನ್ನುವಂತ ಆತ್ಮವಿಶ್ವಾಸದಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಿದ್ದೇವೆ.
ಇನ್ಶಾ ಅಲ್ಲಾಹ್.
ಬಂಧುಗಳೇ, ಇವತ್ತು ನಾವು ಹೋರಾಟ ಮಾಡ್ತಿದ್ದೇವೆ. ಈ ಹೋರಾಟದಿಂದ ಕಿಂಚಿತ್ತು ಕಿಂಚಿತ್ತು ಹಿಂದೆ ಸರಿಯುವಂತ ಅಗತ್ಯ ನಮ್ಗೆಲ್ಲ ಬಂಧುಗಳೇ. ಎಲ್ಲಾ ಕಾರ್ಯಕರ್ತರು ಮನಗಾಣ್ಬೇಕು, ಎಲ್ಲಾ ಕಾರ್ಯಕರ್ತರು ಆತ್ಮವಿಶ್ವಾಸದಿಂದ ಇರಬೇಕು. ಇದು ನಮ್ಮ ಹೋರಾಟದ ಪ್ರಾರಂಭವಾಗಿದೆ. ಇನ್ಶಾ ಅಲ್ಲಾ, ಇನ್ಶಾ ಅಲ್ಲಾ, ಇದು ನಮ್ಮ ಹೋರಾಟದ ಪ್ರಾರಂಭವಾಗಿದೆ. ಇದು ನಮ್ಮ ಅಂತ್ಯವಲ್ಲ, ಇದು ನಮ್ಮ ಅಂತ್ಯವಲ್ಲ. ನೀವುಗಳು ನೀವುಗಳು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಬಿಡುಗಡೆಗೊಳಿಸುವ ತನಕ ಈ ಹೋರಾಟದಿಂದ ಹಿಂದೆ ಸರಿಯಲ್ಲ ಎನ್ನುವಂತ ಮಾತನ್ನು ಹೇಳುತ್ತಾ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ, ಇಲ್ಲ ನಾವು ಸೋಲಲ್ಲ, ಇಲ್ಲ ನಾವು ಸೋಲಲ್ಲ, ಅಂತಿಮ ವಿಜಯ ನಮಗೆಲ್ಲ ಎನ್ನುವಂತ ದೃಢ ಸಂಕಲ್ಪದೊಂದಿಗೆ ಅವಕಾಶಕ್ಕಾಗಿ ಕ್ಷೇತ್ರ ಸಮಿತಿಗೆ ಅಭಿನಂದನೆ ಸಲ್ಲಿಸುತ್ತಾ ನನ್ನ ಒಂದೆರಡು ಮಾತನ್ನು ವಿರಮಿಸುತ್ತಿದ್ದೇನೆ.
ನಾವು ಸೋಲಲ್ಲ, ಅಂತಿಮ ವಿಜಯ ನಮಗೆಲ್ಲ.
ಜೈ ಹಿಂದ್, ಜೈ S D P I.